ಫೋನ್ ನಂಬರ್ ಕೇಳೇನೋ, ಫೋನ್ ಕೊಟ್ಟನೋ ಫೋನ್ ನಂಬರ್ ಕೇಳೇನೋ. ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ ಊರಗೊಂದು ಚೀಸ್ ನಡ್ಸ್ಯಾನ. ಫೋನ್ ಕೊಟ್ಟನೋ ಫೋನ್ ನಂಬರ್ ಕೇಳೇನೋ, ಫೋನ್ ಕೊಟ್ಟನೋ ಫೋನ್ ನಂಬರ್ ಕೇಳೇನೋ. ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ ಕಾಲೇಜ್ನಾಗ ಚೀಸ್ ನಡ್ಸ್ಯಾನ. ಅಲ್ಲ, ಎಲ್ಲಾರು ಅದಿರೇನ ಏನ್ ತಂಡ್ಯಾಗಲ್ಲೇ ಮುಚ್ಕೊಂಡ್ ಕುಂತಿರ್ರಿ? ಆ ಹೆಂಗ ಬಂದ್ರ ಅಟ್ಟ ನಮ್ದು ಇಳೋತಿರ್ತೈತ ಅವಾಗ ಅವಾಗ. ಹುರುಪು ಹುರುಪು ಹುರುಪು. ಯವ್ವಾ, ಏನ್ ಅನಾಹುತ ಆತ್ರಿ ಅಂತಿ ನಾನು. ಅಲ್ರಿ, ಆ ನನ್ನ ಮಗ ವಜ್ರ ಕಾಂತ ಪಾಪ ಸಿಂಚನ ಅವ್ರನ್ನ ಚಾಕು ತಗೊಂಡ ಕಚ್ಚ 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 ಚುಚ್ಚಿದ ಪಾಪ. ಇನ್ನ ಆ ಎಳೆ ಕಂದಮ್ಮಣ್ಣ ಕಾಲಾಗ ಹಾಕೊಂಡು ಅವನನ್ನ ಕಿಚ್ಕ ಪಿಸ್ಕ ಕಿಚ್ಕ ತುಳಿದ್ ಬಿಟ್ಟ. ಯವ್ವ, ಇದನ್ನೆಲ್ಲಾ ನೋಡಿ ಒಂದ ಸಮಾನ ನನಗ ಬೆವ್ರ ಬರಾಕತ್ತಿತ್ತು. ಬೆವ್ರ ಅಷ್ಟ ಅಲ್ಲ, ಕಾಲ್ ಸತಕ ಗಡ್ಡ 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 ನಡಗಾಕತ್ತಿದ್ವು ಯವ್ವ. ಅಲ್ರಿ, ಇದನ್ನೆಲ್ಲ ಹೋಗಿ ನಾ ಯಾರ ಮುಂದರ ಹೇಳ್ಬೇಕಲ್ಲ. ಛೇ ಛೇ ಬೇಡಪ್ಪ, ಅಕಸ್ಮಾತ್ ನಾ ಏನಾರ ಯಾರ ಮುಂದೆ ಹೇಳಿದ್ನಂದ್ರ ಆ ನನ್ನ ಮಗ ವಜ್ರಕಾಂತ ಇಲ್ಲೇ ಒಂದಿಟ್ಟು ಬಾ ಅಂತೇಳಿ ಶೆಡ್ಡಿ ಕರ್ಕೊಂಡೋಗಿ ಏನಾರ ಏನಾರ ಮಾಡಿದ್ನಂದ್ರ ವಲ್ಲಪ್ಪ, ನಾನಂತ್ರು ಯಾರಿಗಿ ಹೇಳಂಗಿಲ್ಲ, ನೀವು ಯಾರಿಗಿ ಹೇಳಕ್ ಹೋಗ್ಬೇಡ್ರ. ಅಲ್ರಿ, ಇವ್ನ ಅವನ ಇನ್ ನನ್ನ ಮಗ ಎಲ್ಲಿ ಹರಿಗಾಡ್ಕೊಂತ ಹೋಗ್ಯಾನ, ಎಲ್ಲಿ ತಿರ್ಗಾಡಕ್ ಹೋಗ್ಯಂತ ಗೊತ್ತಾರ ಮಂಗ್ಯಾನ ಮಗ ಮುಕ್ಕೊಂದ ಅಂತೀನಿ. ಅಲ್ರಿ, ಇವನ ಸಲುವಾಗಿ, ಇವನ ಸಲುವಾಗಿ ಅಲ್ಲ, ಅವನ ಹಾಲಿನ ಸಲುವಾಗಿ ಒಂದ್ ಹದಿನೆಂಟು ವರ್ಷದ ಹುಡುಗಿ ಆತುರದಿಂದ ಕಾಯ್ತಾಳ ಅಂದ್ರ ಅದಕ್ಕ ಕಬರ್ ಗಿಬರ್ ಐತಿಲ್ಲ ಅಂತೀನ್ರಿ ಕಬರ್ಗೆಡಿಗೆ. ಈ ಮದರಂಗಿ ಮನಸ್ಸಿನ ನೋವು ಆ ಮಂಗಿನ ಮಗಗ ಹೆಂಗ್ ಗೊತ್ತಾಗ್ಬೇಕ್ರಿ ಅಂತೀನಿ. ಇರ್ಲಿ ಇರ್ಲಿ, ಈ ಕಡೆನ ಬರಕತ್ತಲ್ರಿ ನಮ್ಮ ಸಂಸಾರದ ಸರ್ದಾರ. ಬರ್ಲಿ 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 ಬರ್ಲಿ.
ಬಾಜು ಮನ್ಯಾಗ ಬಾರಿ ಐತಿ ಕೆಂಪನ ಪಡ್ಡಿ, ಬಾಜು ಮನ್ಯಾಗ ಬಾರಿ ಐತಿ ಕೆಂಪನ ಪಡ್ಡಿ, ವಾದರು ಬಿಡುದಿಲ್ಲ ಮೂರ ಎಕರೆ ಮಡ್ಡಿ, ವಾದರು ಬಿಡುದಿಲ್ಲ ಮೂರ ಎಕರೆ ಮಡ್ಡಿ.
ಮಾಮ, ಆ ತಡಿ ತಡಿ, ಎಬಸೊಂದ್ ತಡಿ ಒಂದಿಟ್.
ಸುಮ್ಮ ಹೋಗ.
ನಂದು ಸ್ವಲ್ಪ ಬ್ಯಾಟ್ರಿ ಚಾರ್ಜ್ ಆದ್ಮೇಲೆ ನಿಂದು ಸ್ವಲ್ಪ ಜನರೇಟರ್ ಆನ್ ಮಾಡ್ಬೇಕು ಅವಾಗ.
ಹಾ ಹಾ ನಮ್ದು ಫುಲ್ ಚಾರ್ಜ್ ಆಗೈತಿ ಈಗ.
ನಿಂದು ಬ್ಯಾಲೆನ್ಸ್ ತರ್ತೀನಿ ನೋಡೋಣ ಇವತ್ತ, ನಿಂದು ಉದುರ್ತಾ ಏನ ನಂದು ಉದುರ್ತಾ ಅಂತೇಳಿ.
ಯಾವ ಊರಾಕಿ ಚಂದದಿ ಬಾ ಒಂದು ಸೆಲ್ಫಿ ತೆಗಿತೇನ, ಯಾವ ಊರಾಕಿ ಚಂದದಿ ಬಾ ಒಂದು ಸೆಲ್ಫಿ ತೆಗಿತೇನ, ಸೆಲ್ಫಿ ತೆಗೆದ ನನ್ನ ಮೊಬೈಲ್ ಡಿಪಿ ಇಡ್ತೇನ, ಸೆಲ್ಫಿ ತೆಗೆದ ನನ್ನ ಮೊಬೈಲ್ ಡಿಪಿ ಇಡ್ತೇನ.
ಹೌದಾ? ನೀ ಹಾಡಂದ್ರ ಸೆಟ್ ಅನ್ನೋ ಮುಂದ್ ಕುಡ್ದಂಗ್ ಬರ್ಸಾಕತ್ತಿಯಲ್ ದೋಸ್ತ.
ಕರಿಚಾ ಕುಡಿತೀರೇನ್ರಿ?
ಹಂಗಲ್ಲದ, ನಾ ಹಾಡ್ತೀನಿ ನೋಡಿ. ಎಬಸ್ಲೆ ಈಗ, ಎಬಸ್ಲ್ಯಾ ಎಬಸ್ಲ್ಯಾ.
ಎಬಸ್ ಎಬಸ್ ಎಬಸ್
ನೀನ್ ಅಲ್ಲಿ ನೋಡ್ತಿ, ಇಲ್ಲಿ ನೋಡಿ ಇಲ್ಲಿ.
ಖಾಲಿ ಇದ್ರೇನ್ರಿ?
ಎಬಸ್ಲ್ಯಾ.
ಖಾಲಿ ಇದ್ರೇನ್ರಿ?
ಎಬಸ್.
ಹರತೈತಿ ಪ್ಯಾಂಟ ನೀ ಅದಿಯ ತುಂಟ ತಿನ ಸಾಕ ಕಂಡ ಕಂಡ ಬಿಟ್ಟಿದಿ ದಾಡಿ ಇಳಿಸಿದಿ ರಾಡಿ ನಿನ್ನ ಚಂದ ನಿನ್ನ ಬಾಡಿ.
ಈ ಹದಿಯ ಹುಡುಗರು ಹುಟ್ಟಲಿನ ಕೋಲ ಕೋಲ
ಮರಿಲ
ತಿನ್ಬೇಡ್ರಿ ನೀವು ಗುಟಕ, ಆಡ್ಬೇಡ್ರಿ ನೀವು ಮಡಕ. ಬಿಡ್ತೀನ್ರಿ ಬಿಡ್ತೇನ್ರಿ, ನನ್ ಸಲುವಾಗಿ ಬಿಡ್ತೇನ್ರಿ, ನೀವ ನನ್ನ ಲವರಿ, ನಿಮ್ ಬಾಯಿ ತಂತ ಕಾಲ್ ಮಾರಿ. I love you ರೀ, I love you ರೀ, I love you ರೀ, I love you ರೀ.
ಮರಿಲ ಮರಿಲಂಗ ಗೆಳೆಯ ಮುದ್ದಿನ ಹುಡುಗಿನ ನಮ್ಮ ಪ್ರೀತಿ ಮನದಲ ನಾನಂಬಿದ ಹುಡುಗನ ನಂಬಲೇನ ಯಾರ ಯಾರನ ಹುಡುಗ ಸಾಯತೇನ, ನಂಬಲೇನ ಯಾರನ ಹುಡುಗ ಸಾಯತೇನ.
ನಂಬಲೇನು ಯಾರನ ಕುಡದ ಸಾಯತನ, ನಂಬಲೇನು ಯಾರನ ಕುಡದ ಸಾಯತನ.
ಗೆಳೆಯನು ಇಲ್ಲ, ನನಗೂ ಇಲ್ಲ.
ಕಲ್ಚಾ ಕುಡಿತೀರೇನ್ರಿ? ಕಲ್ಚಾ ಕುಡಿತೀರೇನ್ರಿ?
ಮಾಮ, ನಿಂದ ಎರಡು ಪಾಠ, ನಿಂದ ಎರಡು ಪಾದದ ಪೂಜೆ ಕೊಡ್ತೀನಿ ಒಂದಿಟ್ಟು ಬಚ್ಚಲ್ ಬರೋದು ಪೂಜೆ ಮಾಡಾಕ.
ಎದಕ್ಕವು? ಹಂಗಾರ ಮಾಡ ಬರೀ.
ಮಾಮ, ನೀನ ಬರೋಬ್ಬರ ಆಗ್ಲದು, ನಾ ಜಾಡಿಸ್ತೀನಿ ನೋಡಿ ಈಗ.
ಹಾ, ಜಾಡ್ಸಿ ಜಾಡಿಸಿ.
ಜಾಡಿಸ್ಲ? ಇತ್ತಾತ ಬಾ ಬಾ. ಮಾಲಕರು ಮೂರ್ ಗೂಟ ಇಟ್ರ ಬಾ ಇಲ್ಲಿ. ನೀ ಒಂದ್ ತಪ್ಲಿಕ್ ಸರ್ ಹೆಂಗ್ ಮಾಮ?
ಹೇಳ ಹೇಳ.
ಮೂರ್ ಮೂರ್ ನಡದರ್ಕೊಂಡ್ ಹೊಡಿಬೇಕು. ಇಲ್ಲಿ ನೋಡು, ಇಲ್ಲಿ ಇಲ್ಲಿ ನೋಡು, ಇಲ್ಲಿ ನೋಡು. ಬ್ಯಾಟ್ರಿ ದೋಸ್ತ
ನೋಡಾಕತ್ತೀನಿ, ಕಾಣಾಕತ್ತೈತಿ ನಿನ್ನ ಮಕ.
ತಡಿ, ಈ ಮಗಂದ ಬ್ಯಾಟ್ರಿ ಚಾರ್ಜ್ ಆಗಿಲ್ಲ, ಸ್ವಲ್ಪ ಬ್ಯಾಟ್ರಿ ಚಾರ್ಜ್ ಮಾಡಿ ಆಮೇಲೆ ಎಬ್ಬಿಸ್ತೀನಿ ಅಂತ. ಮಾಮ, ನಿನ್ನ ಕ್ಯಾನ್ ಕೆಳಗಿಡು ಹೇಳ್ತೇನೆ, ಇಡು ಕೆಳಗ ಕೈತ.
ಹಾ, ಏನ
ಆ ಈ ಕರೆಂಟ್ ಪಾಸ್ ಆತವಂಗ ಒಂದಿಟ್ಟು ಎಬ್ಬಸ್ಲ.
ಎಬಸ್
ಮಾಮ ಮಾಮ ಚಂದಮ್ಮ
ಹೇಳ, ಎಬಸ್
ಎಲ್ಲಿ ಎಲ್ಲಿ ಹೇಳಕತ್ತ ಅವ್ನು ಅಂತೀನಿ.
ಎಲ್ಲರ ಇವತ್ತು ಎಬಸ್ ನೀ.
ನೀ ಬೆಳತನ ಬೆಳತನ ಬಂದಿದ್ದೆ ಹೇಳ ಅಂದಿದ್ದ. ಮಾಮ ಮಾಮ ಚಂದ ಮಾಮ ಮಾಮ ಮಾಸ್ತರ, ಮಾಮನ ಮೇನ್ ಫ್ಯೂಸ ಮುರ್ಕೊಂಡು ಬಿದ್ದೈತಿಯಪ್ಪ.
ಹಾ ಹಾ ಹಾ, ಹೇಳ.
ಮಾಮ, ನಾ ಹೇಳ್ತೀನಿ ಕೇಳಿ ಈಗ. ಜಾಡಸ್ಲ್ಯಾ?
ಜಾಡಿಸ.
ಎನ್ನ ತಳ್ಳ ತಳ್ಳ ಹೊಳ್ಳಿತಾವಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಪೆಲ್ಲ. ಎನ್ನ ತಳ್ಳ ತಳ್ಳ ಹೊಳ್ಳಿತಾವಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಪೆಲ್ಲ. ಕಣ್ಣಿಗೆ ಹಾಕಿದೆ ಕಾಜಲ್ಲ, ಏನ ಚಂದ ಈ ನಿನ್ನ ಸ್ಟೈಲ. ಕಣ್ಣಿಗೆ ಹಾಕಿದೆ ಕಾಜಲ್ಲ, ಏನ ಚಂದ ಈ ನಿನ್ನ ಸ್ಟೈಲ. ಎನ್ನ ತಳ್ಳ ತಳ್ಳ, ಎನ್ನ ತಳ್ಳ ತಳ್ಳ, ಎನ್ನ ತಳ್ಳ ತಳ್ಳ ಹೊಳ್ಳಿತಾವಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಪೆಲ್ಲ.
ತಂಡೆ ತಂಡೆ ಹವಾದಾಗ ತಿಂಡಿ ತಿಂಡಿ ಜಂಪರ ಮಾಡಿದ ಚೆನ್ನ ಹಳದ ಹುಡುಗರ ಮದುಕರಿಗೆಲ್ಲ
ಮುದುಕರು ಹುಡುಗರು ಚಂದ ಚಂದ. ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದಿ ಫ್ಯಾಷನ್ನ,
ತಂದೆ ತಂದೆ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದ ಚೆನ್ನ ಅರೆ ಹುಡುಗರು ಹುಡುಗರಿಗೆಲ್ಲ
ತಿಂಡಿತ್ತಂದ್ರ
ತಿಂಡಿಗೆ ಅವನು ತಂಡೆ ತಿಂಡಿ ಹೆಚ್ಚಾಗ ಬನ್ನಿ ಮಾಮಾರ.
ಕೈ ಚಾ ಕುಡಿದೇನ್ರಿ?
ನಾನು ಈಗ ಸಾಕ ನೀನು ಹೊಡಿಯೋಣ.
ಬಂದಾರೆ.
ಎಬಸ್ ಎಬಸ್.
ನೀ ಏನಾನ ಮಾಮ, ನಿಂದ ಯಾಕ ಇವತ್ತು ರೂಪಾಯಿ ಹೇಳವಲ್ದ?
ಇಲ್ಲ ಎಬಸ್.
ಯಾಕ ನಿಂದೇನ ಲವ್ ಗಿವ್ ಬ್ರೇಕಪ್ ಆಗೈತೆ ನಿಂದು?
ಇಲ್ಲ ಹಂಗೇನಿಲ್ಲ, ಎಬಸ್ ಹಂಗೇನಿಲ್ಲ.
ಇಲ್ಲ ಜಾಡಸ್ಲ್ಯಾ?
ಜಾಡಸ್.
ಬೆಕ್ಕದಾಗಲಿ ಹೊಲ ಹೋಗಲಿ, ಇವನ ಸಲುವಾಗಿ ಕೆಟ್ಟೈತಿ ತಲಿ. ಮಾಮ
ಹಾ ಹೇಳ.
ನಿನ್ನ ಸಲುವಾಗಿ ಕೆಟ್ಟೈತಿ ತಲಿ. ಗುಬ್ಬಿ ಅಂತೈತಿ ಚೋ ಚೋ ಚೋ, ಹಾರ್ನ ಹೊಡ್ಯಾವಣ್ಣ ಪಾಪ. ಗುಬ್ಬಿ ಅಂತೈತಿ ಚೋ ಚೋ ಚೋ, ಹಾರ್ನ ಹೊಡ್ಯಾವಣ್ಣ ಪಾಪ. ಬೆಕ್ಕದಾಗಲಿ ಹೊಲ ಹೋಗಲಿ, ಬೆಕ್ಕದಾಗಲಿ ಹೊಲ ಹೋಗಲಿ, ಇವನ ಸಲುವಾಗಿ ಕೆಟ್ಟೈತಿ ತಲಿ. ಇವನ ಸಲುವಾಗಿ ಕೆಟ್ಟೈತಿ ತಲಿ. ಗುಬ್ಬಿ ಅಂತೈತಿ ಚೋ ಚೋ ಚೋ, ಹಾರ್ನ ಹೊಡ್ಯಾವಣ್ಣ ಪಾಪ. ಗುಬ್ಬಿ ಅಂತೈತಿ ಚೋ ಚೋ ಚೋ, ಹಾರ್ನ ಹೊಡ್ಯಾವಣ್ಣ ಪಾಪ.
ಬರ್ತೀಯನ ಹರಿಯಾಕೆ ಮಸ್ತ್ ಕಾಣತೆ
ಹುಡುಗಿ ಸೋಗು ಮಾಡತೆ ಸೋಗು ಮಾಡತೆ ಹುಡುಗಿ ತೊಗುರೆಗ ಹೋಗೋಣ ಬಾರ, ನಿನಗ ಬಂದೈತಿ ಹರೆ ಬರ ಪೂರ. ತೊಗುರೆಗ ಹೋಗೋಣ ಬಾರ, ನಿನಗ ಬಂದೈತಿ ಹರೆ ಬರ ಪೂರ. ಮಸ್ತ ಕಾಣತೆ ಮಸ್ತ ಕಾಣತೆ ಸೋಗು ಮಾಡತೆ ಸೋಗು ಮಾಡತೆ ಹುಡುಗಿ ತೊಗುರೆಗ ಹೋಗೋಣ ಬಾರ, ನಿನಗ ಬಂದೈತಿ ಹರೆ ಬರ ಪೂರ. ತೊಗುರೆಗ ಹೋಗೋಣ ಬಾರ, ನಿನಗ ಬಂದೈತಿ ಹರೆ ಬರ ಪೂರ.
ಕಡ್ಬಡ್ಸಿ ನನ್ನ ಓಣಿಗೆ ನಡೆದ್ರ, ಕಡ್ಬಡ್ಸಿ ನನ್ನ ಓಣಿಗೆ ನಡೆದ್ರ, ಕರಿತಾನ ನನ್ನ ತಮ್ಮವ, ನನ್ನ ಕರಿತಾನ ನನ್ನ ತಮ್ಮವ, ಕರಿತಾನ ನನ್ನ ತಮ್ಮವ, ನನ್ನ ಕರಿತಾನ ನನ್ನ ತಮ್ಮವ. ಕಮಾವ जायला उशीर जायला, कमाव जायला उशीर जायला, बघताय रिक्षावाला, वाट माझी बघताय रिक्षावाला, बघताय रिक्षावाला, वाट माझी बघताय रिक्षावाला.
ಬರ್ತೀಯನ ಹರಿಯಾಕ ಬಿಟ್ಟ ಕಳ್ತನ ಮಧ್ಯಾಹ್ನಕ್ಕ, ಬರ್ತೀಯನ ಹರಿಯಾಕ ಬಿಟ್ಟ ಕಳ್ತನ ಮಧ್ಯಾಹ್ನಕ್ಕ, ಶೇಂಗಾ ಹಾಕವ್ ತಿನ್ನಾಕ, ಚಂದ ಹಾಕವ್ ತಿನ್ನಾಕ, ಪಗಾರ ಕೊಡ್ತಾನ ಸಂಜಿಕ. ಬರ್ತೀಯನ ಬರ್ತೀಯನ ಹರಿಯಾಕ ಬಿಟ್ಟ ಕಳ್ತನ ಮಧ್ಯಾಹ್ನಕ್ಕ, ಬರ್ತೀಯನ ಹರಿಯಾಕ ಬಿಟ್ಟ ಕಳ್ತನ ಮಧ್ಯಾಹ್ನಕ್ಕ, ಪಗಾರ ಹಾಕವ್ ತಿನ್ನಾಕ, ಶೇಂಗಾ ಹಾಕವ್ ತಿನ್ನಾಕ, ಪಗಾರ ಕೊಡ್ತಾನ ಸಂಜಿಕ.
ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ, ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ಇಲ್ಲ, ಏ ಹುಡುಗಾನಿ ಹಗರಿಲ್ಲ, ಏ ಹುಡುಗಾನಿ ಹಗರಿಲ್ಲ, ಈ ಹುಡುಗಿ ಮನಸ್ಸ ಕದ್ದಲ್ಲ, ನೀ ಬಂದ್ರ ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಗಿಲ್ಲ.
ಹುಡುಗಾರ
ಬರಪೂರ ಬ್ಯಾಡ ಬರಗಾರ ದಗಾಕಿಯಾದಿ ಬರಪೂರ.
ಹುಡುಗಿ ಊರಾಗ ತಿರುಗಾಡ ಗಾರ ಗಾರ ಕಿಂಡಿ ಕಾಣಲ್ಲ ಸರ ಹುಷಾರ. ಏ ಹುಡುಗಿ ಮುಚ್ಚುಗೋರ ನಿನ್ನ ಕಿಂಡಿ ಕಾಣಲ್ಲ ಅಣಿಸರ ನಿನ್ನ ಗಿಂಡಿ.
ಯಾಕ
ಹುಡುಗಿ ಮುಚ್ಚುಗೋರ ನಿನ್ನ ಕಿಂಡಿ ಕಾಣಲ್ಲ ಅಣಿಸರ ನಿನ್ನ ಗಿಂಡಿ.
ಯಾಕ ಬೆಳತನಕ ನಾ ಅನ್ಸೋದಲ್ಲ ಇವ್ರದು, ಇವ್ರು ಇವ್ರ ಅನ್ಸ್ಕೊಳಕ್ ಆಗಂಗಿಲ್ಲ. ಎಬ್ಸಿರ್ ನೀನೇ ಇವತ್ತು ಎಬ್ಸ್ಬೇಕಾಗತ್ತ ನೋಡು, ನೀ ಕಣಲ್ಲ.
ಹಳ್ಳ್ಯಾಗ ಹುಲಿ ಹುಟ್ಟಿ ಬೇಲಾಗ ಇಲಿ ಹುಟ್ಟಿ, ಹಳ್ಳ್ಯಾಗ ಹುಲಿ ಹುಟ್ಟಿ ಬೇಲಾಗ ಇಲಿ ಹುಟ್ಟಿ, ಕಳ್ಳೆ ಸಂಧ್ಯಾಗ ನೀ ಹುಟ್ಟಿ, ಕಳ್ಳೆ ಸಂಧ್ಯಾಗ ನೀ ಹುಟ್ಟಿ, ಮದರಂಗ್ ನೀ ಎಂದ ಬರ್ತೀಯ ಬೆನ್ ಹತ್ತಿ.
ಹಾ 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 ಸಾಕು. ಊರ ಅನ್ನಂಗಿಲ್ಲ, ಹೊಲ ಅನ್ನಂಗಿಲ್ಲ, ಅವನವನ ಈ ನನ್ನ ಮಗ ಹಂತಿ ಪದ ಹಾಡುದಂದ್ರ ಮೊದ್ಲ ಬಿಡಂಗಿಲ್ಲ.
ಏ ಮದರಂಗಿ, ರೈತರ್ಲೆ ನಾವು ಹಾಡಿದ್ರ ಈ ಹಂತಿ ಪದನ, ಈ ಹಂತಿ ಪದ ಹಾಡ್ಕೋತ ಹೊಲ್ದಾಗ ಕೆಲಸ ಮಾಡಾಕತ್ತೀವಿ ಅಂದ್ರ ಹೊತ್ತು ಹೋಗಿದ್ದ ಗೊತ್ತಾಗಂಗಿಲ್ಲ ನೋಡ. ಅದ ನಮ್ಮ ಅಪ್ಪ ಬಸವಣ್ಣವ್ರು ಹೇಳ್ಯಾರಲ್ಲ, ಕಾಯಕದಲ್ಲಿ ಕೈಲಾಸ ಕಾಣ್ಬೇಕಂತ.
ಏನಂತ? ಅಲ್ಲಲ್ಲೇ ಮುಕುಂದ, ನಿನ್ನ ಸಲುವಾಗಿ ಈ ಮದರಂಗಿಲ್ಲ ಕಾಯ್ತಿರ್ತಾಳಂತ ನಿನಗ ಒಂಚೂರು ನೆನಪಾಗಿಲ್ಲನು?
ಅದು ಹೆಂಗ ಬರ್ತೀನಿ ನನ್ನ ಮನಸ್ಸಿಗೆ ಮುಸುಗ್ ಹಾಕಿದ ಮದರಂಗಿ, ಈ ನನ್ನ ಜೀವನಾನ ನಿಂದೈತಿ.
ಆಹಾ
ನಿನ್ನ ನೆನಪಾದ್ರ ಕೌದ್ಯಾಗ ನಿದ್ದೆ ಹತ್ತಂಗಿಲ್ಲ, ಹೊಟ್ಟಿಗೆ ಹಸುವಂಗಿಲ್ಲ.
ಹಾ.
ಅದ ನಿನ್ನ ಗೊಂಗನ್ಯಾಗ ನಸೀನ್ಯಾಗ ನಾಲ್ಕು ಗಂಟೆ ಎದ್ದ ಎಮ್ಮಿ ಸಗಣಿ ಬಳದ ಹಾಲು ಹಿಡ್ಕೊಂಡು ಬರ್ತಾನ ನಿನ್ನ ಹೃದಯ ಗೆದ್ದ ಬಂಟ.
ಹೌದೇನೋ ನನ್ನ ರಾಜ, ಕೊತ್ತಂಬರಿ ಬೀಜ ಹಾಕಿದ್ರ ಹಾಕು ನಿನ್ನ ನೊರ ಬೆರ್ತ ಹಾಲನ್ನು.
ತೆಗಿ ನಿನ್ನ ತೆಂಬಿಗೆ ಮ್ಯಾಗ ಮುಚ್ಚಿದ ಅರ್ಬಿನ ಹಾಕ್ತೀನಿ ನನ್ನ ಮಾಪಿಲೆ ಜಗ್ಗಿ, ನೀ ಚಲ್ಕೋಬೇಡ ಬಗ್ಗಿ, ಕ್ಲಾಸ ಕೈದು ಕುಡಿಯಾಕ ಮಜ್ಜಿಗೆ.
ಲೇ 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 ಲೇ, ನನಗ ಹೆಂಗ್ ಹಿಡ್ಕೋಬೇಕು ಅನ್ನೋದು ಗೊತ್ತೈತಿ. ನೀ ಚಂದಗ ಮಾಪ್ ಮಾಡಿ ಹಾಕ, ಹೊರಗ ಏನಾರ ಬಿದ್ರ ಹಾಕ್ತೀನಿ ನಿನಗ ಬ್ಯಾಕ್, ಹೊಕ್ಕಿ ಮಗನ ನೀ ಸೀದಾ ಮ್ಯಾಕ್.
ಮದ್ರಂಗಿ
ಇಲ್ಲಿ ಇಲ್ಲಿ ಬಾ. ಒಂದಕ್ಕ ಒಂದಕ್ಕ ಅಟ್ಯಾಚ್ ಆಗ್ಬಾರ್ದು, ಮೂರಕ್ ತಗೋಬೇಕು. ಹ್ಮ್ ಹಿಡಿ, ತಗೋ ಬಾ ಈಗ.
ತಗೊಂಡು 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 ಟೈಮ್ ಭಾಳ ಐತಿ, ತಗೊಂಡಂತಡಿ.
ಏ ಟೈಮ್ ಬಲಿ ಇವತ್ತಿನಿಂದ ಹರಿದ್ ಹನ್ನೆರಡು ಮಾಡುದ
ಅದು ಹೆಂಗ ಹರಿದ ಹರಿದಾಡಕೈತಿ ನೋಡುನ.
ನೋಡು ನಾ ನೋಡು ತಂಡೆ ತಿಂಡಿ
ಹಾಗೆ ಹೋಲ ತಂಡ್ಯಾಗ ತಿಂಡಿನ ಜಳಕ
ನೋಡೋಣ ಜಡಕ್ ಮುಂದಂದು
ಅಲ್ಲ.
ಮದ್ರಂಗಿ
ತಿಂಡಿತ್ತಂದ್ರ
ಬಾಳ ಅದು ಏನೋ ಇದಾಗತ್ತಂಗ ಕಾಣ್ತೈತಲ್ಲ, ಯಾಕ? ನಿನ್ನ ತೆಂಬಿಗಿ ಬಾಯಿ ನೋಡಿದ್ರ ಹತ್ತೈತಿ, ತಳ ನೋಡಿದ್ರ ಅಗಲೈತಿ.
ಹ್ಮ್
ನಾ ಎಷ್ಟ್ ಹಾಕಿದ್ರು ಗೊತ್ತಾಗೋಲ್ದಲ್ಲ.
ಅಲ್ಲಲ್ಲಿ ನಿನ್ನ ಮಾಪು ನೋಡಿದ್ರ ಅವನವನ ಆಣಿ ಸೊಂಡೆಗೈತಿ, ಅದ್ರಾಗ ಬೀಳುದ ಇಟೀಟ ಇಟೀಟ ಬೀಳಾಕತೈತಿ. ಮತ್ತ ನನ್ನ ತಂಬಿ ತೊಳೆದು ಮಾತಾಡ್ತೀಯ ಯಾಕ? ಬಾಳ್ ಬಾಯಿ ಬಂದಾಗ ಒಂದ್.
ಏ ಮದರಂಗಿ, ನನ್ನ ಬಾಯಿ ಬಂದಾದ್ರ ನೀ ಬದುಕಿರ್ತಿ ಅನ್ನೋದು ನಿನ್ನ ಎದಿ ಮುಟ್ಟಿ ಹೇಳ.
ತಂಬಾಕೈತೇನೆ
ಏ ಮದರಂಗಿ, ನಾ ಹಾಕಿದ ಹಾಲಾಗ ಸ್ವಲ್ಪ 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 ಹುಳಿ ಸೇರಿಸಿದೆ ಅಂದ್ರ ಎರಡು ಕೈಲೆ ಮಜ್ಜಿಗೆನೂ ಕಟ್ಟಿಬಹುದು, ತುಪ್ಪನೂ ಚೀಪಬಹುದು.
ಓ ಹಾ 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 ಸಾಕು, ಕರ್ಕೊಂಡ್ ಹೋಗ್ಬೇಡ ನೀನು ಕಣ್ಸಿನ್ ಲೋಕಕ್ಕ. ನಮ್ಮಪ್ಪ ಕಾಯ್ತಿರ್ತಾನ ಮನ್ಯಾಗ ಜಬ್ಬಕ್ಕ. ನೀ ಏನಾರ ಲಗುನ ಹಾಕ್ಲಿಲ್ಲ ಅಂದ್ರ ನಾ ಹೋಗ್ಬೇಕಾಕ
ಛೇ ಛೇ ಅವನು
ಬಂಗಾರ.
ನಾ ಹೋಗ್ಬೇಕಾಕತಿ ಮಟ್ಟಕ್ಕ.
ಛೇ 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 ಅವನು ಅವನು ಈ ಹಾಲಿನ ದಂಧದಾಗ ಅಂಕ್ರ ನಮಗ ಸಾಕ್ ಸಾಕ್ ಹೋಗೈತ್ ನೋಡ್ರಿ. ಆ ಈ ಬೇರ್ ಮಟ್ಟಿ ರಸ್ತೆ ಹಿಡಿದ ಹೊಂಟೆ ಅಂದ್ರ ನಮ್ ಭಗವತಿ ಭೀಮಾವತಿ ಹನ್ನೆರಡು ಲೀಟರ್ ಹಾಲ್ ತಗೋತಾಳ, ಬಾಕಿನ ಕೊಡಂಗಿಲ್ಲ.
ಹಾ
ಹಂಗ ನಡ್ಬರ್ಕ್ ಬೇ ದ್ಯಾಮಮ್ಮನ ಗುಡಿ ಮುಂದ್ ಆಶ್ ಹೊಂಟೆ ಅಂದ್ರ ನಮ್ಮ ಬೇರ್ ಮಟ್ಟಿ ಹನುಮಮ್ಮ ಮೂವತ್ತೆರಡು ಲೀಟರ್ ಹಾಲ್ ತಗೋತಾಳೆ, ಬಾಕಿನ ಕೊಡಂಗಿಲ್ಲ. ಹಂಗ ತಳಗಿರಿ ಓಣ್ಯಾಗ ಬಂದಂದ್ರ ನಮ್ಮ ಕೊಂಬ್ರಿ ಶ್ಯಾವಕ್ಕ ಅಮ್ಮ ಇಪ್ಪತ್ತಾರು ಲೀಟರ್ ಹಾಲ್ ತಗೊಂತಾಳ, ಬಾಕಿನ ಕೊಡುದಿಲ್ಲ. ಮೊದಲಿತ್ ನೋಡ್ರಿ ನಮ್ ಫಿಗರ, ನಮ್ಮ ಭಗವತಿ ನಿಂಗಮ್ಮ ರೋಕಡಿ ರೀ ರೋಕಡಿ.
ಯವ್ವ
ಮತ್ತ ನಿನ್ನ ಹಿಂದಿಲ ಹಾಲಿನ ಬಾಕಿ ಏನಾರ?
ನೀ ಅಲ್ಲೇ ತಿಕ್ಕಬೇಡಿ ಅಪ್ಪ. ಅವನವನ ತಿಕ್ಕೊಂಡ್ ತಿಕ್ಕೊಂಡು ಗುಳ್ಳು ಗುಳ್ಳಿ ಹತ್ರ ನಮ್ಮೂರ ಡಾಕ್ಟರ್ ಸದಕ್ಕೆ ನೀನು ವಾಸಿ ಮಾಡಾಕ ಅಲ್ಲೇ ಹಗರ ಕೊಟ್ಕೊ.
ಏ ರಗಡದರಿ.
ಅಲ್ಲಲ್ಲೇ ನಿನಗ್ ಒಂದರ ಹರಿಯದೇನ್ ಯಾವ್ದು ಜೋಡಾಗಿಲ್ಲನು?
ಹಾ
ಬರೇ ಇನ್ನ ನಾಳೆ ಗೋರಿಗೆ ಹೋಗೋ ಮುದುಕಿರ ಸಿಕ್ಕರ ನಿನಗ.
ಈಗ
ಅದಕ್ಕ ಅಂತಾರ್ರಿ ಈ ನನ್ನ ಮಕ್ಕಳು ಎದಕ್ ಫಿಕ್ಸ್ ಆಗಿರಲ್ಲ, ಆಂಟಿ ಅವ್ರಿಗೆ ಫಿಕ್ಸ್ ಆಗ್ಬಿಟ್ಟಿರ್ತಾರ.
ಮುದುಕಿಯರ ಮೇಲೆ ಬಾಳ ಇಂಟ್ರೆಸ್ಟ್. ಏ ಮದರಂಗಿ,
ನಿಮ್ಮಂತಾರ ಏ ತಡ್ಕೋ ತಡ್ಕೋ ತಡ್ಕೋ, ನಂದ್ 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 ಐತ್ ತಡ್ಕೋ ಒಂದಿಟ್ಟು.
ಆಂಟಿ ಚಲೋ ಏನ? ಹಾ ಹೇಳ.
ನನ್ ನಂದ್ ಪೂಚಿನ ಮೇಲೆ ನೀ ಪೂಚ.
ಪೂಚ.
ನಿಮ್ಮಂತಾರ ಆಂಟಿ ಲವರ್ ಆದ್ರ ಮತ್ತ ನಾವೇನ್ ಮುಂಗ ಎಣ್ಣೆ ಹಚ್ಚಿ ಲಬ್ ಲಬ್ ಹೊಯ್ಕೋಬೇಕ?
ಹಾ
ಅದಕ್ಕ ನಾವೇನಿದ್ರು ನಮ್ಮ ಪೆಟ್ಟಿಗೆ ಮಾಸ್ತರ್ ಅಂತ ಲವ್ ಮಾಡ್ಕೊಂತ ಹೋಗ್ಬಿಡೋದು.
ಎಲ್ಲ ಬರ್ತದಂತಿ. ಏ ನಮ್ ಪೇಟಿಗೆ ಮಾಸ್ತರ್ ನೀನ್ ತರ ತಿಳಿದಿ ನೀನ?
ಪೆಟ್ಟಿಗೆ ಮಾಸ್ತರ ಬೆಳ್ತನಕ ಚಾನ್ಸ್ ಹೊಡ್ದಿ ಇವತ್ತು ನಮ್ಮ ಪೆಟ್ಟಿಗೆ ಮಾಸ್ತರ.
ನಡಿ ಇನ್ನ ಹೊಡಿ.
ಇವತ್ತು ಕೊಡ್ತೀನಲ್ಲ ಜಾಕಿ,
ಏನ್ ಕೊಡ್ತೀಯೋ ಮೇಕಿ?
ಕಿಸ್ ಕೊಡ್ತೀನಿ ಜಾಕಿ.
ಆ ಹಾ ಹಾ ನಮ್ಮ ಹಿಂದಕಿ ಹಿರಿಯರು ಒಂದು ಏನ್ ಹೇಳಿಬಿಟ್ರಿ, natak ನೋಡಿದ್ರ ಆಕೈತಿ ಖುಷಿ, ನೀರ್ ಹಾಸಿದ್ರ ಆಕೈತಿ ಹಸಿ, ಬೀರ್ ಕುಡಿದ್ರ ಆಕೈತಿ ಖುಷಿ, ನಿನ್ನ ನೋಡಿದ್ರ ಆಕೈತಿ ನಿಸೆ.
ಹೊಡ್ಕೊಂಡ್ ಬಂದಿದ್ದು ಇನ್ನೊಂದು ಹೊಡ್ಕ ಚಾಯ್ಸ್ ಮಗ, ಅದಕ್ ಮೀಸೆ ಹೇಳಕತ್ತೈತಿ ಅವಂಗ.
ಏ ನಾವು ಆ ಬ್ರ್ಯಾಂಡ್ ಅಲ್ಲ, ನಾವು ಎಣ್ಣೆ ಮಂದಿ ಅಲ್ಲ.
ಮಾಮ ಮತ್ ನಿಂದೇನ? ಆ ಮತ್ತ ಓ ಮಾಮ ಅಂತ ಬೂಸ್ಟ್, ಎನರ್ಜಿ ಬೂಸ್ಟ್.
ಹೇ ಹೇ ಹಾಲ ಹಾಲ ಬೂಸ್ಟ್ ಹಾಲು ಹಾಲು ಕುಡಿದ್ ನಾವು ಹಾಲ.
ಮಾಮ ಹಾಲ್ನಾಗ ಯಾರದ ಗೊತ್ತಿದ್ದಿಲ್ಲ, ಹಾಲ್ಕೋಲ್ ಒಂದ್ ಗೊತ್ತಿಲ್ಲನ ಮಾಮ?
ಏ ಆಲ್ಕೋಹಾಲ್ ಬೇಡ ನಮಗೆ, ಏನಿದ್ರು ಜವಾರಿ ಎಮ್ಮೆ ಹಾಲು ಇರ್ಲಿ.
ಗುಬ್ಬಿಗೆ ಹಾರಾಡುವ ಆಸೆ, ನವಿಲಿಗೆ ಕುಣಿದಾಡುವ ಆಸೆ, ನನಗ ಎತ್ತ ಬಾ. ನಾ ಏನ್ ಹಿಡ್ಕೊಳಂಗಿಲ್ಲ ಬಾ ನೀನ್. ನಾ ಇವತ್ ನಿಮ್ ತಂಗಿದ್ದಂಗ ಒಟ್ಟ ಹೆದ್ರ ಬಾ ನೀನು.
ಅಣ್ಣ ಅಂದಳಲ್ಲು ನನ್ನ ಕೊಂದ ಒಗದಳಲ್ಲು, ಅಣ್ಣ ಅಂದಳಲ್ಲು ನನ್ನ ಕೊಂದ ಒಗದಳಲ್ಲು, ಕನಸ ಕಂಡ ಜೀವ ಬರಿ ಮಾಯಲಾಗುತ್ತೋ, ಕನಸ ಕಂಡ ಜೀವ.
ಸಾತ್ತವ ಸಾತ್ತ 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 ಹಾಡ ಬರ್ದವ ಏನಾರ ಮುಂದ್ ಕೂತಿದ್ದಂದ್ರ ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತಿದ್ದವ.
ಹಾ ಏ ಇಲ್ಲ ಹಾಡ ಮಾತು ಮಾತಾಡ.
ಮಾಮ ಏನು ಸೂರ ಏನು ಪಟ್ಟಿ ನಿಂದು?
ಹಾ ಹೇಳ
ನಿನ್ನ ಪಟ್ಟಿ ಮಾಸ್ತರ್ ನೋಡಿ ಕ್ಯಾರ್ಯಾಗ ಕರೀದ್ರಾಗಿದ್ಲು ಬಿಳಿದ್ರಾಗಿದ್ಲು ಕನ್ಫ್ಯೂಸ್ ಆಗಿ ಕೂತಾನವ.
ಏನದು?
ಮಾಮ ಈ ನಿನ್ನ ಚಿಗುರು ಮೀಸಿ ಮೇಲೆ ನನಗೆ ನೂರಾರು ಆಸೆ.
ನೂರಾರು ಆಸೆ ಐತೆ ಅಂದ ಮೇಲೆ ಮತ್ತೆ ಹಾಕ್ಬೇಡ, ಹಾಕ್ ಒಂದು ಸ್ಟೆಪ್.
ಹಂಗ ಹಾಕಕ್ ಬರಂಗಿಲ್ಲ ದೋಸ್ತ.
ಹಾ
ನಾವು ವರ್ಷ ಆಗ್ಲಿ ಎರಡ್ ವರ್ಷ ಆಗ್ಲಿ ನಮ್ಮ ಡೈಲಾಗ್ ನಾವು ಒಟ್ಟ ಮಿಸ್ ಮಾಡಂಗಿಲ್ಲ.
ಹಾ ಹಾ ಹಾಕ
ಯಾರಪ್ಪ ಆರ್ ಸಿ ಬಿ ಫ್ಯಾನ್ಸ್
ಬೆಳೆ ಮಾಸ್ತರ ಆರ್ಸಿ ಮಾಸ್ತರ ಭಾಳ ಅದಾರ ಹೇಳ.
ನೋಡಲ್ಲ ಇಡೀ ಇವ್ ಯಾವ ಲೋಕದಾಗ ಅದ ಇವ? ಹಾ ಯಾಕೆ ಕಡಿ ಒಂದಿಟ್ಟು ಯಾಕೆ ಅವಸರ ಮಾಡಾಕತ್ತೀರಿ ನೀವು?
ಹಾ ಹಾ ಇರ್ಲಿ ಇರ್ಲಿ ಮಾಡ.
ನಾವು ನಿನ್ ಬ್ಯಾಟ್ರಿ ಚಾರ್ಜ್ ಆಗಿಲ್ಲ, ಇರ ಜನರೇಟರ್ ಇಲ್ಲ.
ಅದ ಚಾರ್ಜ್ ಇನ್ನ ಹಾಕಿಲ್ಲ, ಹಾಕ್ಬೇಕು ಹೋಗಿ.
ತಡಿ ತಡಿ ಅವು
ಅಲ್ಲವ ಯವ್ವನ.
ಮಾಮ ಒಂದ್ ರೂಪಾಯಿ ಕೊಡ್ತೀನಿ, ಸುಮ್ಮನೆ ನಿಂದರು, ಅಚ್ಚ ಕಡೆ ನಿಂದರು.
ಹಾ ಏ ಹಂಗ್ಯಾಂಗ?
ನೀ ನೀ ಏನಾರ ಮಾತಾಡಿದ್ ನೀನ್ ಹಳೆ ಲವರ್ ಮ್ಯಾಗ ಆಣಿ. ಸುಮ್ಮನೆ ನಿಂದ್ರಲ್ಲಿ. ಎತ್ರಿ ನಮ್ಮ ಆರ್ ಸಿ ಬಿ ಫ್ಯಾನ್ಸ್ ಕೈ ಎತ್ರಿ. ಹಾ ಎತ್ರಿ. ಇಟ್ಟ ಇಟ್ಟಾದ್ರೆ ಇರ್ಲಿ ಬಿಡು ದೋಸ್ತ. ಆರ್ ಸಲ ಅಲ್ಲ ಅರವತ್ ಸಲ ಸೋತ್ರು ಈ ಸಲ ಕಪ್ಪು ನಮ್ದ, ಕಪ್ಪು ನಮ್ದ. ಕಪ್ಪ ತಯಾರು ಮಾಡೋ ಪಿಂಡ್ರಿ ಮಗ ಅವರಪ್ಪ ನಮ್ಮವನ. ಮಾಮ ಇದ ಹುರುಪನ್ಯಾಗ ಜಾಡ್ಸೋಣ.
ಹಾ ಹಾ ಎರಡು ಮಾಸ್ತರ.
ಯವ್ವೋ ಹೇಳವಲ್ಲ ಮಾಮಂದ. ಮಾಮ ನಿಂದು ಏನು ಮುಟ್ಟಿದ್ಗಿ ಅಳಿಗಾಡಿಸಿರೋ ಹೇಳ್ತದ ಅವಾಗಾರ ಹೇಳು, ಅದನ್ನ ಹಿಡ್ಕೊಂಡು ಅಳಿಗಾಡ್ತೀನಿ ಅತ್ತಾಗ.
ಹಾ ಅದ ಅದನ್ನ ಹೇಳ್ತೀನಿ ಈಗ.
ಹೇಳು ಮಾಮ ಹೇಳು. ಎದ್ದೇಳು ಮಂಜುನಾಥ ಬೆಳಕಾಯಿತು, ಎಬಸು ಮಾಮನೆದ್ದು ಟೈಮ್ ಆಯಿತು.
ಹಾ ಹಾ ಬೇಡ ಬೇಡ ಮಾಸ್ತರ.
ಎದ್ದೇಳು ಮಂಜುನಾಥ ಬೆಳಕಾಯಿತು, ಎಬಸು ಮಾಮನೆದ್ದು ಟೈಮ್ ಆಯಿತು. ಮಾಮ ಇದ ಹುರುಪಿನ್ಯಾಗ ಹಂಗಂದ್ರ ಕಠಿಣ ನಡೀತ.
ಹಾ ಹಾ ಕಠಿಣ.
ಗಿಲಿ ಗಿಲಿ ಕೋರಿ ಜನ್ಮದ ಜೋಡಿಯಾಗುವ, ಬಯಸಿದ ಭಾಗ್ಯ ನೀ ನನ್ನ ರಾಣಿಯಾಗುವ. ಏ ರಾಣಿ, ಏ ರಾಣಿ, ಏ ರಾಣಿ, ಏ ರಾಣಿ, ನನ್ನ ಮ್ಯಾಳಿಗೆ ಮ್ಯಾಗ ನೀ.
ಅಡಿ ಅಲ್ಲ, ಅವನ್ ಎದಕ್ ಕರ್ಕೊಂಡ್ ಬಂದೀವಿ?
ಬರ್ತೈತಿ
ಅವನ್ ಅಲ್ಲೇ ಕುಂದ್ರಸ ಕರ್ಕೊಂಡ್ ಬಂದಿ ನಾನು. ನೀ ಮುಚ್ಕೊಂಡು ಡ್ಯಾನ್ಸ್ ಮಾಡೋ ಹಾಡ್ತಾನ. ಇವ ಎಸ್ ಪಿ ಬಾಲಸುಬ್ರಹ್ಮಣ್ಯ ಆಗ್ಯಾನ ಮಗ, ಬರ್ರಿ ಮೈಕಿಗೆ ಬರ್ತಾನ ಮಗ. ಇಲ್ಲಿ ಮಾಡೆ.
One, two, three, four. ಇದ್ದ ನೀರ ಬಚ್ಚಲಕ ಚೆಲ್ಲಿ ನೀರಿಗಂತ ಟ್ಯಾಂಕೆ ಕಬಾರ ಚಾದ ಬೊಗಣಿ ಒಲಿ ಮ್ಯಾಗಿಟ್ಟ ಪಾಲಿಗಂತ ಡೈರ ಕಬಾರ ಬಿದ್ದ ಕಲ್ಲಿಗೆ ಮುತ್ತಾವ ಎಡವಿ ತೋರ್ಸಕಂತ ದವಕನಿಗೆ ಬಾರ ಚಿಮಣಿ ಒಳಗಿನ ಎಣ್ಣೆ ಚೆಲ್ಲಿ ಕೆಂಡಲ್ಕಂತ ಅಂಗಡಿಗೆ ಬಾರ ಹೆಂಗಾರ ಬಂದರ ಸಾಕ ನಿನ್ನ ಮಾರಿನ ನೋಡಬೇಕ ಬರಲಿಲ್ಲ ಎಂದರ ಮಾಡಿ ಹಿಡಿತ್ಯಾಗ ನೀ ಹಂತ್ಯಾಕ ಎಡಸತೀಡಿ ಬಾಳೈಕ ಕಳಕ ಬಾಳ ಚಿಂತ ಚಾನ್ಸ ಕೊಟ್ಟ ಕಳಸ ಪಾರ್ಸಲ ಕಿಸ್ಸ ಹೋಗೋತಿ ಮಾಡದಂಗ ಮಿಸ್ಸ. ದಿವಸ ದಿವಸ ನಿನ್ನ ಮನಸ ನನ್ನ ಕಡೆಗೆ ನೀ ಕಳಸ. ಗಿಲಿ ಗಿಲಿ ಪಾರಿ ಜನಮದ ಜೋಡಿಯಾಗುವ ಬಯಸಿದ ಭಾಗ್ಯ ನೀ ನನ್ನ ರಾಣಿಯಾಗುವ.
ನನ್ನ ಮೇಸಕಂತ ಹುಡುಗಿ ಗಗರಿ ಒಳಗ ಕೊಬ್ಬರಿ ತಂದಿ, ನನ್ನ ಮುಟ್ಟಿದೆಲ್ಲ ಕೊಟ್ಟ ತಿನಸಿದೆಲ್ಲ ಬೇಸನ ಹುಂಡಿ, ತುಟಿಯ ಮ್ಯಾಗ ರಸ ಗೆಳತಿ, ರಚಿತ ರಾಮ ಕಂಡಂಗ ಕನತಿ, ಚೊಕ್ಕ ಹುಡುಗಿ ಅಗರಡ ಜಾತಿ, ಹಸರ ಗಿಳಿ ನೋಡಿದಂಗ ಬೆಳತಿ, ಹುಡುಗಿಯಾಕ ಬಾಯಕ ರೈಸ ಮಸ್ತೈತಿ ತೊಡಪುರ ಕಾಸ, ಗಗನಕೇರಿ ಮೂಕನ ರೈಸ, ಮಣಿಗೊಂದು ಪಾರ್ಕಿಯ ಕಟಸ, ಸಿಕ್ಕಲ್ಲಿ ಅವಯ ಸಗಸ, ಕಬ್ಬಿನಾಗ ಕುರುಕುರಿ ತಿನಸ, ಸಿಕ್ಕಲ್ಲಿ ಅವಯ ಸಗಸ, ಕಬ್ಬಿನಾಗ ಕುರುಕುರಿ ತಿನಸ, ದಿವಸ ದಿವಸ ನಿನ್ನ ಮನಸ ನನ್ನ ಕಡೆಗೆ ನೀ ಬಳಸ, ಹುಲಿ ಹುಲಿ ಕೋಡಿ ಜನ್ಮದ ಜೋಡಿಯಾಗುವ ಜೋಡಿಯಾಗುವ ಜೋಡಿಯಾಗುವ.